ಮಿಂಚು ಮಿಣ್ಕಿ ಬಂದ್ರು ಇಬ್ರು. ಅಮ್ಮ ಅಮ್ಮ, ನೋಡಮ್ಮ, ಗಗನತ್ತೆನ ಮಿಣ್ಕಿ ಅಂಬುತ್ತೆ. ಮತ್ತೆ ನೀನು ಮಿಂಕಿನೇ ಮತ್ತೆ. ಹಾಂ, ಮಿಂಕಿನೇ ನೀನು. ಅತ್ತೆ ಅಲ್ಲ, ಅತ್ತೆ ಹಂಗಂತಾಳೆ. ಸುಮ್ಕಿರು. ಒಯ್ಯನ ಗಗನತೆನ ಒಯ್ಯನ. ಸ್ಕೂಲ್ ಮುಗೀತೇನಮ್ಮ? ಏನು ಹೇಳ್ಕೊಟ್ರು ಮಿಸ್ಸು? ಅಮ್ಮ ಅಮ್ಮ, ಮತ್ತೆ ನಮ್ದು ಫ್ಯಾಮಿಲಿ ಫೋಟೋನ ಅಂಟಿಸ್ಕೊಂಡು ಹೋಗ್ಬೇಕಂತೆ. ಫ್ಯಾಮಿಲಿ, ಅಜ್ಜಿದು, ನಮ್ದು, ನಿಂದು, ಅಪ್ಪಂದು, ಎಲ್ಲಾರ್ದನ್ನು ಫ್ಯಾಮಿಲಿ ಫೋಟೋ ಹಾಕೊಂಡು ಹೋಗ್ಬೇಕಂತ ಅಮ್ಮ. ಹೇಳಿದ್ರು. ಸರಿ ಆಯ್ತು ಹೇಳು. ಒಂದು ಅರ್ಧ ಗಂಟೆ ಆಟ ಆಡೋಗ್ರಿ. ಅರ್ಧ ಗಂಟೆ ಆಟ ಆಡಿದ್ಮೇಲೆ ಆಮೇಲೆ ಎಲ್ಲ ಮಾಡ್ಕೊಡ್ತೀನಿ, ಹೋಮ್ವರ್ಕ್ ಮಾಡಿಸ್ತೀನಿ. ಹೋಗಿ ಆಟ ಆಡೋಗ್ರಿ. ನೋಡು, ಅವರೇ ಬಟ್ಟೆ ಬಿಚ್ಚಾಕಿ ಬ್ಯಾಗೆಲ್ಲ ಎತ್ತಿಕ್ಕಿ ಎಷ್ಟು ಚೆನ್ನಾಗಿ ಬಂದವ್ರು ಋತು ಅಕ್ಕ. ನಮ್ಮ ಮಕ್ಳಿಗೆ ಹೆಂಗೆ ಕಲಿಸ್ತೀವಿ ಹಂಗಲ್ವೇ? ನೀಟ್ ಕಲಿಸಿದ್ರೆ ನೀಟಾಗಿರ್ತವೆ. ಅಲ್ಲಿ ಬಟ್ಟೆ ಹೊರಗೆ ತೆಗ್ದಾಕಿದ್ದೆವು ನಿಕ್ಕಲ್ರಿ ಅಂತ ಹೇಳ್ತೀನಿ. ನಾನು ಎಲ್ಲಿಗಾದ್ರೂ ಹೋಗಿದ್ರು ಬಂದು ಅವ್ರೇನಿಲ್ಲ ಇಕ್ಕೊಂಡು ಆಟ ಆಡ್ತಾರೆ. ನಾನು ಎಲ್ಲಾದರೂ ಹೋಗ್ತಿರ್ತೀನಲ್ಲ, ನಾನಿವತ್ತೆಲ್ಲ ಹೋಗೋಣ ಅಂತ ಅನ್ಕೊಂಡು ಬಟ್ಟೆ ಹೊರಗೆ ತೆಗ್ದಾಕಿದ್ದೆ. ಯೂನಿಫಾರ್ಮ್ ಬಂದು ಬಿಚ್ಚಾಕಿ ಇಲ್ಲಿಗೆ ಹಾಕ್ರಿ ಅಂತೇಳಿ, ಹೊರಗೆಲ್ಲ ಜಾಗ ಇತ್ತಲ್ಲ, ಅದಕ್ಕೆ ಇಲ್ಲಿ ಹಾಕ್ರಮ್ಮ ಅಂತ ಹೇಳಿ ಹೇಳ್ತೀನಿ. ಅಲ್ಲಿ ಸ್ಟೋರ್ ರೂಮ್ ಅಂತ ಮಾಡಿದೀವಲ್ಲ ಇವಳೆ ಗಗನ, ಅಲ್ಲಿಗೆ ಹಾಕ್ತೀನಿ ಬಟ್ಟೆನ. ಬಂದು ಇಕ್ಕೊಂಡು ಶೂ ಎಲ್ಲ ಬಿಚ್ಚಾಕಿ ಬ್ಯಾಗಲ್ಗಿಕ್ಕಿ ಒಳಕ್ಕೆ ಆಟ ಆಡ್ತಾರೆ. ಎಲ್ಲ ಹೋಗೈತೆ ಅನ್ಕೊಂಡಿದ್ರಲ್ಲೇ ಅಮ್ಮ? ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿದ್ದೆ, ಹೋಗ್ಲಿಲ್ಲ ಅಪ್ಪ, ನಾಳೆಗೆ ಬರುವಂತೆ ಅಂತೂ ಅದಕ್ಕೆ ಹೋಗ್ಲಿಲ್ಲ. ಊಟ ಮಾಡ್ತೀರಾ? ಬೇಡ ಅಮ್ಮ, ಬೇಡ. ಸರಿ ಆಯ್ತು, ಹೋಗಿ ಆಟ ಆಡೋಗ್ರಿ. ಒಂದು ಅರ್ಧ ಗಂಟೆ ಆಟ ಆಡ್ರಿ, ಆಮೇಲೆ ಹೋಮ್ವರ್ಕ್ ಮಾಡಿಸ್ತೀನಿ. ಹೋಗಿ ಆಟ ಆಡೋಗ್ರಿ. ಸರಿ ಆತಮ್ಮ, ಆಟ ಆಡ್ತೀವಿ. ಹೆಂಗ ಸ್ಕೂಲ್ಗೆ ಹೋಗಿ ಬರಂಗೆ ಆಗ್ಬಿಟ್ರು, ದೊಡ್ಡವ್ರು ಆಗ್ಬಿಟ್ರು. LKG ಅಲ್ವೇ ಈ ಸತಿ? LKG, ಮುಂದಿನ ಸತಿ UKG. ಹೆಂಗೋ ಅತ್ಲಾಗ ಸ್ಕೂಲ್ಗೆ ಹೋಗೋದ್ರಿಂದ ಯಾವ ಕಾಟನೂ ಇರಲ್ಲತ್ತ, ಹೋಗಿ ಬರ್ತಾರತ್ತ. ಎಷ್ಟು ಚೆನ್ನಾಗಿ ಬಟ್ಟೆ ಬಿಚ್ಚಾಕಿ ಬ್ಯಾಗ್ ಇಕ್ಕಿ ಬಂದವ್ರೆ. <laughs> ಕಾಲೆಲ್ಲ ತೊಳ್ಕೊಂಡು ಮಕ ತೊಳ್ಕೊಂಡು ಹೆಂಗೆ ನಾವು ಹೆಂಗೆ ಕಲಿಸ್ತೀವ ಹಂಗೆ ಅಲ್ವೇನಕ್ಕ ಮಕ್ಕಳಿಗೆ ನೋಡಿದ್ರೆ ಖುಷಿ ಆಗ್ತೈತೆ ಹಂಗೇನೆ. ನಾನು ಹೇಳ್ತೀನ, ಅವ್ರು ಹಂಗೆ ಮಾಡ್ತಾರಲ್ಲ, ನೀರು ಬರ್ತಾವಲ್ಲ ತೊಳ್ಕೊಬಿಡ್ತಾರೆ ಅವ್ರೇನು ಬಂದು ಬಟ್ಟೆ ಬಿಚ್ಚಾಕ ಕಾಲು ಕೈಯೆಲ್ಲ ತೊಳ್ಕೊಂಡು, ನಾನು ಇಲ್ಲ ಅಂದ್ರೆ ಅಲ್ಲೆಲ್ಲನ ಇಕ್ಬಿಡ್ತಾರೆ ಬ್ಯಾಗ್ ಎಲ್ಲ ಇಕ್ಕಿ. ಅವ್ರ ಅಲ್ಲೇ ಅಭ್ಯಾಸ ಆಗ್ಬಿಟ್ಟೈತಿ. ಹೆಂಗೆ ಅಭ್ಯಾಸ ಮಾಡಿಸ್ತೀವ ಹಂಗೆ. ಕೊಳ್ಚೆನ್ ಚೆನ್ನಾಗಿ ಕಾಣಿಸ್ತೈತೆ ಕಣ್ ಗಗನ, ಎಷ್ಟು ಚೆನ್ನಾಗೈತೆ ಗೊತ್ತಾ, ಸಖತ್ತಾಗೈತೆ ಡಿಸೈನ್ ಮಾತ್ರ. ನಾನು ಬಿಡತ್ತೆ ಇನ್ನೇನು ಹಾಕ್ಯಮನ ಅಂತಂದೆ, ಇಲ್ಲ ಹಾಕೆ ಹಾಕೆ ಅಂತೇಳಿ ಏನು ಅಲ್ಲೇ ಹಾಕ್ತು. ಹಾಕ್ಯಳಮ್ಮ ಹಾಕೆ, ಕೈ ತುಂಬ ಬಳೆ ತೊಡ್ಕೋಬೇಕು ಅಂತ ಇವನು ಬಳೆ ತೊಡಿಸ್ತು, ಬಳೆ ಕೊಡಿಸ್ತು, ಇದು ಕೊಳ್ಚೆನ್ ಕೊಡಿಸ್ತು, ಒಂದೆರಡು ಜೊತೆ ಡ್ರೆಸ್ ಕೊಡಿಸ್ತು, ಎಲ್ಲ ಚೆನ್ನಾಗಿ ಕೊಡಿಸ್ತು ಕಣಕ್ಕ. ಭಾಳ ಖುಷಿ ಆಗ್ತೈತೆ, ಚೆನ್ನಾಗೈತೆ ಡಿಸೈನ್ ಮಾತ್ರ ಸಖತ್ತಾಗಿ ಕಾಣ್ತೈತೆ. ಸಖತ್ತಾಗೈತೆ ಬಿಡಿ. ಎಷ್ಟಾಯ್ತಮ್ಮ ಇವಾಗ? ಬೇರೆ ಬಂಗಾರದ ರೇಟ್ ಬೇರೆ ಜಾಸ್ತಿ ಆಗ್ಬಿಟ್ಟೈತೆ, ಎಷ್ಟಾಯ್ತೋ ಏನೋ ಅಲ್ವೇ? ನಾನು ಕೇಳೋಣ ಅನ್ಕಂಡೆ ಅವತ್ತೇ, ನಿನ್ಗೆ ಯಾಕೆ ರೇಟು, ಸುಮ್ಮನಿರು, ನಿನಗೆ ಕೊಡ್ಸಿದ್ದೀನಿ ತಾನೇ ಯಾಕೆ ನಿನ್ನ ರೇಟ್ ಬಗ್ಗೆ ಏನು ಚಿಂತೆನೇ ಮಾಡಬೇಡ ಅಂತ. ಅದಕ್ಕೆ ಹಂಗಂದ್ಮೇಲೆ ಇನ್ನು ಹೆಂಗೆ ಕೇಳೋಣ ಒತ್ತಾಯ ಮಾಡಿ ಅಂತೇಳಿ ಸುಮ್ಮನೆ ಅದೇ. ಚೆನ್ನಾಗೈತಲ್ವೇನಕ್ಕ ಡಿಸೈನು? ನನಗೂ ತುಂಬ ಇಷ್ಟ ಆಯಿತು, ನಾನು ಇಷ್ಟಪಟ್ಟಿರೋದೇ ಕೊಡಿಸಿದ್ರು. ಕೈ ತುಂಬ ಬಳೆನೂ ತೊಡಸ್ತು, ಬಳೆ ಹಾಕಬೇಕು ಕೈ ತುಂಬ ಹೆಣ್ಮಕ್ಳು ಬಳೆ ಹಾಕ್ಯಂಡ್ರೆ ಮನೆಗೆ ಒಳ್ಳೇದು, ಇಲ್ಲಾಂದರೆ ಮನೆಗೆ ದರಿದ್ರ. ಕೈ ತುಂಬ ಹೆಣ್ಮಕ್ಳು ಯಾವಾಗಲೂ ಬಳೆ ಹಾಕ್ಯಂಡಿರ್ಬೇಕು ಅಂತೇಳಿ ಬಳೆ ಹಾಕಿಸ್ತು.
ಮತ್ತೆ ಹೆಣ್ಮಕ್ಳಿಗೆ ಇವೇ ಲಕ್ಷಣ. ನೋಡಿ, ಹೆಣ್ಮಕ್ಳು ಕಿವಿ ಕಿಕ್ಕೆಂದಿಲ್ದಾರ್ನು, ಸರ ಕೆಮ್ದಿಲ್ದಾರ್ನು, ಬಳೆ ಕೆಮ್ದಿಲ್ದಾರ್ನು ನೋಡು, ಹಂಗೇನೆ ಒಟ್ಟು ಹೆಂಗೆ ಹೆಂಗ ಕಾಮ್ತಾರೆ. ನನಗೂ ಹಂಗೆ ಕೈ ತುಂಬ ಬಳೆ ಇರ್ಬೇಕು, ಕೈ ತುಂಬ ಬಳೆ, ಕೊಳ್ಳಾಗ ಒಂದು ಸಣ್ಣದಾಗ್ಲೇಳು ಒಂದು ಸರ, ಕಿವಿಗೆ ಒಂದು ಸಣ್ಣ ಒಂದು ಜೊತೆ ಆಗ್ಲೇಳು ಆಲೆ ಇರ್ಬೇಕು ಹೆಣ್ಮಕ್ಳಿಗೆ, ಅದೇ ಲಕ್ಷಣ. ಹಣೆ ಮೇಲೆ ಬೊಟ್ಟು, ಹೂವು, ಇವೇ ಹೆಣ್ಮಕ್ಳಿಗೆ ಲಕ್ಷಣ. ಕೊಳಚೆನ ಹಾಕ್ಯಂಡವಳಿ. ಹ್ಞೂ ಹ್ಞೂ ಯಾಕೆ ಬಂದ್ಲು? ಹಾಂ, ನಾನು ಅಲ್ಲೇ ನೋಡೋಣ ಅನ್ಕಂಡೆ, ಟಪ್ಪನ್ ಬಂದ್ಕೋದ್ಲು. ಹ್ಞೂ, ಏಳ್ದಪ್ಪ ಐತಿ ನೋಡಿ ದೀಪು. ದೊಡಮ್ಮ. ಹ್ಞೂ, ನೋಡಲ್ಲಿ ಏಳ್ದಪ್ಪ ಐತಿ ಕೊಳ್ಚೆ ನಂಗೇನೆ. ಯಾಕೆನ್ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಸುಮ್ಮನೆ. ನೋಡಿ ನೋಡಿ. ಹಾಂ, ಮುಂದ್ಕೋಗೋಣ, ಜಾಸ್ತಿ ಬಿಲ್ಡಪ್ ಕೊಡುತ್ತೆ ಇದು. ನನಗಂತೂ ತುಂಬಾ ಇಷ್ಟ ಆಯಿತು. ದಪ್ಪನೂ ಐತೆ ಹೇಳು. ಹ್ಞೂ, ತೆಳಪಿಲ್ಲ, ದಪ್ಪ ಐತೆ, ಅದ್ದೂರಿ ಇದ್ದಂಗೆ ಐತೆ. ರಾಮ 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 ರಾಮ, ಅದ್ದೂರಿ ಆಗೈತೆ ಹಂಗೆ ಕೊಳ್ಚೇನು. ನೋಡ್ಕೊಂಡು ಹೋದ್ರು. ಅವ್ರಿಗೊಂಥರ ಆಶ್ಚರ್ಯ ಆಗ್ಬಿಟ್ಟೈತೆ. ಅವ್ರ ದೊಡ್ಡ ಮುಂದೆ ಅವಳ್ದು ಮಕ ನೋಡಲ್ಲ ಹೆಂಗಾಗೈತೆ. ಆಗ್ಲೇ ಹೇಳ್ಬಿಡು, ನಾನು ಬಿಡತ್ತೆ ಅತ್ತ, ಒಟ್ಟು ಉರ್ಕೊಂತಾರೆ ಮೊದಲೇ ಜನ ಸರಿ ಇಲ್ಲ ಅಂದ್ರೆ ಉರ್ಕೊಂಬಂದ್ರೆ ಉರ್ಕೊಂಬ್ಲೇಳು, ನೀನು ಹಾಕ್ಯಬೇಕಷ್ಟೇನೆ. ಹ್ಞೂ, ಮಾಡ್ಸಲ್ಲ ಅಂತ ತಿಳ್ಕೊಂಡವ್ರು ಅವರೆಲ್ಲನ, ಅವರೆಲ್ಲ ಮಾಡಿಸ್ತಾರೆ, ಸುಮ್ಮನೆ ಹೇಳ್ತಾರೆ ಅಂತ ಮಾತಾಡಿದ್ರಂತೆ. ಅದಕ್ಕೆ ನೀನು ಹಾಕಿ ಅಂತ ಹೇಳಿ ಹೇಳೈತೆ. ಹ್ಞೂ, ಅದಕ್ಕೆ ಹಾಕೊಂಡಿದ್ದೀನಿ. ಅಪ್ಪ ಮಾತಾಡಿಸ್ತೈತೆ ಕಣತೆ, ಕಣಕ್ಕ. ಯಾಕನ ಋತು ಅಕ್ಕ? ಹ್ಞೂ, ಯಾಕ ಮಾತಾಡಿಸ್ತೈತೆ ನೋಡಿ ಬಸಣ್ಣ ಮಾಮ. ಎರಡು ಪಾತ್ರೆ ಇದೆ ತೊಳೆದಿಕ್ಕಿ, ಹುಡುಗರ್ಗೆ ಓದ್ಕೊಡ್ಬೇಕು, ಹೋಮ್ವರ್ಕ್ ಮಾಡಿಸ್ಬೇಕು, ಎಲ್ಲ ತೊಳೆದಿಕ್ಕೆ ಕಸ ಮೊಸರೆ ಮಾಡ್ತೀನಿ. ಅಬ್ದೂರ್ ಇದ್ದಂಗೈತೆ ದೊಡಮ್ಮ ಕೊಳ್ಚೇನು. ಹ್ಞೂ, ನಾನು ಅದಕ್ಕೆ ಇವ್ರಿಗೆ ಹೇಳೋಣ ಅನ್ಕಂಡೆ, ಮಾಡಿಸ್ತಾರೆ ಇವ್ರು ಒಂದು ಅಂತ ಅಂದರೆ ಹೆಂಗೆ ಮಾಡೋಣ ದೊಡಮ್ಮ? ಹ್ಞೂ, ಹೆಂಗೈತಲ್ಲಿ ನೋಡಮ್ಮ. ನಾನು ಸುಮ್ಮನೆ ಹೇಳ್ತಾಳೇನೋ ಅನ್ಕೊಂಡಿದ್ದೆ. ಎಂಥ ಬಂದೋಬಸ್ತನ್ ಮಾಡ್ಸಕ್ಕೆ ಅವಳೆ ಇಂಥ ರೇಟ್ನಾಗ ಹೇಳ್ತಾಳೆ, ಸರ ಬೇರೆ ಮಾಡಿಸ್ತಾಳಂತೆ ನೋಡ ತಾಯಿ. ಹ್ಞೂ, ಅಲ್ಲ ಇವ್ರಿಗೆ ಯಾತನ ಮಾಡಿಸ್ರಿ ಅನ್ಬೇಕು ನಾವು. ತಡಿ ಹೋದಾಗ ಹಂಗಂತೀನಿ, ಅವ್ರು ಹಸೆಲ್ ಮಾಡಿಸ್ತಾರೆ, ನೀವು ಈ ಸೆಲ್ ಮಾಡಿಸ್ರಿ ಅಂತ ಹೇಳೋದು. ಹ್ಞೂ, ಇವ ನಮ್ಮಮ್ಮನೆ ಹಾಕ್ಯಂಬ್ಲಿಲ್ಲ ಅಂದ್ರೆ ಹೆಂಗೆ ಅಂತೀನಿ ನಾನು. ಹೇಳ್ದೊಡಮ್ಮ, ನನಗೂ ಮಾಡಿಸ್ಲಿ. ಹ್ಞೂ, ಎಷ್ಟೋ ಐತೆ ಐತೆ ಅಂತಂದ್ರೆ ಕಂಡರ್ಗೆ ಎದ್ರಕೊಂಡು ಯಾಕೆ ಸುಮ್ಮನೆ ಇರಬೇಕು? ಹ್ಞೂ, ಸುಮ್ಮ ಮಸ್ತಾಗೈತೆ ಮಸ್ತಾಗೈತೆ ಅಂತಾರೆ. ಮಾಡಿಸ್ಲಿ ಹೇಳು, ನನಗೂ ಹೇಳು ಹಂಗಂತಾನೆ. ಹೇಳ್ತೀನಿ ಸುಮ್ಮನಿರು. ನಾನೆಲ್ಲ ನಾವು ಹೋಗ್ತೀವಲ್ಲ ನಾನು ನಿಮ್ಮಮ್ಮಯ್ಯ, ಅವಾಗ ಎಲ್ಲ ಹೇಳಿ ಬರ್ತೀವಿ. ಹ್ಞೂ, ನಾವು ಶುಕ್ರವಾರ ದಿನ ಹೋಗೋಣ ಅಂತ ಅನ್ಕೊಂಡಿದ್ದೀವಿ, ಹೋಗಿ ನೋಡ್ಕೊಂಬರೋಣ. ಹ್ಞೂ, ಒಳ್ಳೆ ದಿನ ನೋಡ್ಕೊಂಡು ಹೋಗ್ಬೇಕಣಮ್ಮ, ಯಾವುದಕ್ಕೆ ಆಗಲಿ. ಹ್ಞೂ, ಅವಳು ಅವ್ರಿಗೆ ಯಾತು ಗೊತ್ತಾಗಲ್ಲ. ಅವರು ಇಲ್ಲಡು ಯಾವತ್ತಂದ್ರೆ ಅವತ್ತು ಹೋಗ್ತಾರೆ ಬರ್ತಾರೆ ಸುಮ್ಮನೆ. ನಾವು ಹಂಗಲ್ಲ, ಶಾಸ್ತ್ರ ಅದು ಕೇಳ್ಕೊಂಡು ಎಲ್ಲ ಚೆನ್ನಾಗಿ ಆಗಬೇಕು. ಹ್ಞೂ, ನಾನು ಒಳ್ಳೆ ಶಾಸ್ತ್ರಬದ್ಧವಾಗಿ ಮಾಡೋದು, ನಿಧಾನ ಆದ್ರೂ ಪರವಾಗಿಲ್ಲ. ಈಗ ನೋಡಿ, ನಾನು ನಿನ್ನ ಹೆಂಗೆ ಬೆಳೆಸಿದ್ದೀನಿ. ಎಲ್ಲರೂ ಹಂಗೆ ಅಂತಾರೆ, ಭಾಳ ಚೆನ್ನಾಗಿ ಬೆಳೆಸೈತೆ ಬಿಡು ಕರೆ ಜೇಕಯ್ಯ ಆ ಹುಡುಗಿನ, ದೀಪನ್ನ ಎಷ್ಟು ಗೌರವವಾಗಿ ಬೆಳೆಸೈತೆ ಅಂತ. ಎಷ್ಟು ಚೆನ್ನಾಗಿ ನೋಡಿ ವೇಲ್ ಹಾಕ್ಕೊಂಡು, ಮೈ ತುಂಬ ಬಟ್ಟೆ ಹಾಕ್ಕೊಂಡು, ಎಷ್ಟು ಚೆನ್ನಾಗಿ ಹಂಗೇನೆ ಎಷ್ಟು ಗೌರವಾಗೈತೆ ಮನೆಯಾಗ ಹೇಳ್ದಂಗೆ ಕೇಳ್ಕೊಂಡು ಒಳ್ಳೆ ಬದುಕು ಕಲ್ಸಿದ್ಯಾ. ಹ್ಞೂ, ಹಂಗೆ ಮತ್ತೆ ಅವಳಂಗೆ ಈಗ ನೋಡಿ ಕೊಳ್ಚೆನ ಹಾಕ್ಯಂಡ್ರೆ ಅದು ಕಾಮ್ಲಿ ಅಂತ ಎಲ್ಲ ಹಿಂಗೆ ಬಿಡ್ಕೊಂಡು ಕುಕ್ಕೊಂಡವಳೆ ಅಲ್ಲಿ. ಹ್ಞೂ, ಒಂದು ವೇಲ್ ಹಾಕ್ಕೊಂಡಿಲ್ಲ ಏನಿಲ್ಲ. ನೋಡು, ನಮ್ಮ ದೀಪಕ್ಕೆ ನಾನು ವೇಲ್ ಹಾಕ್ಕೊಂಡಿರಮ್ಮ ಅಂತ ನಾನೇ ಎಲ್ಲ ಇದೆಲ್ಲ ಕಳ್ಸ್ಕೊಟ್ಟಿರೋದು. ಏನು ಕೊಳ್ಚೆನ್ ಮಾಡ್ಸ್ಯವ್ರೆ ಅಂತ ಬಿಲ್ಡಪ್ ಕೊಡ್ತಾಳಲ್ಲಿ ಸೋಡಮ್ಮ. ನೋಡ್ದಪ್ಪ ಐತೆ ಕಣಮ್ಮ ಕೊಳ್ಚೆನ್, ಅದಕ್ಕೆ ನನಗೂ ಹೇಳಿ ಇವ್ರಿಗೆ ಮಾಡ್ಸಕ್ಕೆ. ಏ ಮಾಡಿಸ್ತಾರೆ ಹೇಳು, ಅಷ್ಟೊಂದು ಐತೆ ಅಂದಮೇಲೆ ಕೊಳ್ಚೆನ್ ಮಾಡ್ಸೋದು ಯಾವ ದೊಡ್ಡ ಲೆಕ್ಕ. ಹಾಂ, ಮಾಡಿಸ್ತಾರೆ ಒಂದು 2 ದಿನ ಹಿಂಗೆ ಆಗೈತೆ ಅಂತ ಅವರು ಅದಕ್ಕೆ ಸುಮ್ಮನೆ ಆಗ್ಯವ್ರೆ. ಹ್ಞೂ.
ಇವಾಗ ಕೊಳ್ಚೆನ್ ಪಳ್ಚೆನ್ ಬೇಕಂದ್ರೆ ಇನ್ನೊಂದೆರಡು ದಿನ ಸುಧಾರಿಸ್ಬೇಕು ಅಷ್ಟೇನೆ. ಇನ್ನೊಂದೆರಡು ದಿನ ಸುಧಾರಿಸಿ ಮಾಡಿಸ್ಕೊಂಡು ಎಲ್ಲ ಆಗ್ಬೇಕಾಗುತ್ತೆ. ಅದೇ ಅವರು ಪಾಪ ಹಿಂಗೆ ಆಗೈತೆ ಅಷ್ಟೇ. ಹೊಟ್ಟೆ ಅವ್ರಿಗೆ ಗೌರ್ಮೆಂಟ್ನವರೆಲ್ಲ ಹಿಂಗೆ ಮಾಡಿರಲ್ಲ, ಅದಕ್ಕೆ ಅವ್ರು ಒಂದು 2 ದಿನ ಹೆದ್ರಿಕೊಂಡು ಯಾಕೆ ಸುಮ್ಮನೆ ಅಂತ ಎಲ್ಲ ಬಚ್ಚಿಕ್ಯವ್ರೆ. ಎಲ್ಲ ಬಚ್ಚಿಕೊಂಡವ್ರೆ, ಆತ ತೋರಿಸ್ಕೋಬಾರ್ದು ಅಂತೇಳಿ ಎಲ್ಲ ಬಚ್ಚಿಕ್ಯವ್ರಂತೆ. ಏ ಒಟ ಬಚ್ಚಿಕ್ಯವ್ರೆ ಅಂದ್ರೆ ಹೇಳು. ಏನು ತಂದಾಕಿರ ಆತು ಹುಡುಗಿಯರು ಮಾಡ್ಸೇವ್ರೆ, ಹುಡುಗಿ ಕಡೆಗಳವ್ರು ನನ್ನ ಮಗ ಮದುವೆ ಮಾಡ್ಕೊಂಡು ಅಂತ ಅಂತ ಹೇಳಿದ್ರೆ ಆತು. ಏನು ಅದು ಇಷ್ಟಂತ ಇರುತ್ತೆ, ಇಷ್ಟ್ರ ಮೇಲೆ ಇಕ್ಕಬಾರ್ದು ಅಂತ ಇರುತ್ತೆ. ಏನಾಗಲ್ಲ, ಮಾಡಿಸ್ರೇನು, ಮಾಡಿಸಿ ತಂದು ಹಾಕ್ರಿ ಏನು ನಾ ಮಾಡ್ಸಿರೋದಂತ ನೀವು ಹೇಳ್ಬೋದು ಅವಾಗ ಯಾರನ್ನ ಕೇಳಿರಿ. ಸುಮ್ಮನೆ ಮಾಡಿಸ್ರಿ ಅನ್ನ ಅವ್ರನ್ನ. ನೋಡು ಅವಳಿಗೆ ಎಂತ ಒಳ್ಳೇದು ಕೊಳ್ಚೆ ತಂದು ಹಾಕ್ಯವ್ರಿ, ನಾನು ನೋಡಿದೆ. ಕೈ ತುಂಬ ಬಳೆ ಹಾಕ್ಸಿ ಕೊಳ್ಚೆ ಅಂತ ಕಳಿಸಿ, ಏ ಒಂದು ಎರಡು ಮೂರು ಜೊತೆ ಡ್ರೆಸ್ಸು ಅವು ಮಸ್ತಾಗಿ ಕಳಿಸಿ ಹೇಳಿ. ನೋಡಮ್ಮ ಈಗಲೇ ಹೆಂಗೆ, ಇನ್ನು ಮುಂದೆ ಹೆಂಗಮ್ಮ. ನನಗೆ ಕೊಳ್ಚೆನೋ ತಣ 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 ಅಂತೈತಿ. ಅಂಥದ್ದೇನು ಕಂಡಿದ್ಲ ಇಲ್ವ ಇವಳು ಮತ್ತಿ. ಎಂದು ಕಾಣ್ದಾಳೆ ಇವತ್ತು ಕೊಳ್ಚೆನ ಹಾಕ್ಯಂಡ್ರದ್ಕೆ ನಾವು ನಾವು ಹೊರಗೆಲ್ಲ ಓಡಾಡ್ತಾಳೆ. ನೋಡ್ಲಿ ಅಂತ. ಏ ನಂಗೆ ಸೀಮೆಗಿಲ್ಲದ ಕೊಳ್ಚೆ ನಮ್ಮಂಗೆ. ಹಂಗೆ ಹಂಗೈತಿ ಬಿಡಿ, ಅದ್ದೂರಿ ಆಗೈತಿ. ಏನು ಅದೇನೇನು ಉಮಗಳಿಂದ ಏನು ಬಂಗಾರದ ಯಾವ್ದಮ್ಮ. ಕೊಡ್ಸಿ ಕಳ್ಸಿ ಅವಳು ಅಂದ್ರೆ. ಏ ಯಾತಿಲ್ಲ ಅಂತೇಳವು ಅಂತಟ ಆಸ್ತಿ ಇಲ್ವಂತೆ. ನಮ್ಮ ದೀಪನ್ ಕೊಟ್ಟಿದ್ದೀವಲ್ಲಕ್ಕ, ಅವ್ರಿಗಿನ್ನ ಏನು ಆಸ್ತಿವಂತರಲ್ವಂತ ಅವ್ರು. ಯಾತಿಲ್ವಂತ ಅಮ್ಮನ ಹೆಂಗೆ ಮಾಡ್ಸಿದ್ರ? ಎಲ್ಲ ಉಮಗಳಿಂದ ಎಲ್ಲ ಸ್ಟೋರ್ನಾಗ ತಗೊಂಡ ಹಾಕ್ಕೊಂಡು ಬಿಲ್ಡಪ್ ಕೊಡ್ತಿರ್ಬೇಕು. ನೋಡ್ಲಿ ಅಂತ, ನಾ ಮೊದಲೇ ಆಗಲ್ವಲ್ಲ, ಆಗ್ದಿಲ್ದವ್ರೆಲ್ಲ ನೋಡ್ಲಿ ಅಂತ ಮಾಡ್ಯಾವಳೆ. ಅವಳು ಹತ್ತಿದ್ದಿದ್ದು ಇದ್ರಂತಾಳು. ತಡಿ, ಗೊತ್ತಾಗುತ್ತೆ, ನಂದು 2 ದಿನ ಹೋಗ್ತಿದಂಗೆನೆ ಗೊತ್ತಾಗುತ್ತೆ ರಾಣಿ ಬರಿ ಏನೋ ಅಂತ. ಏ ನಂಗೆ ಹಾಕ್ಯಂಡು ಕುಕ್ಕ ಬಿಟ್ಟವಳಮ್ಮ. ಯಜಮಾನ್ ಕುಕ್ಕಣಂಗಾಗೈತೆ ಅಂದ್ರೆ. ಏ ಬಂಗಾರದ್ದೇ ಅದು ನೋಡಿರ್ ಗೊತ್ತಾಗುತ್ತೆ ಅಂತ ಬಂದೋಬಸ್ತಾಗೈತಿ, ಬಂಗಾರದ್ದೇನೆ ಅದು. ಅವಳು ಹಂಗೆ ಒಂಥರ ಬಿಲ್ಡಪ್ ಜಾಸ್ತಿ. ಕಳ್ಚೆನ್ ಹಾಕಿ ಬಿಟ್ನಲ್ಲ ಅಂತ ಅದೇ ಕಾಣ್ದಾಳು ಅದಕ್ಕೆ. ಬಿಡು, ನಾನು ಒಂದಲ್ಲ ಒಂದಿನ ಹಾಕ್ಯಂತ, ನಮ್ಮದು ಮಸ್ತಾಗೈತೆ. ನಾನು ಮದುವೆ ಆದ್ಮೇಲೆ ಹಾಕ್ಯಂಬದೇನು ತಪ್ಪಲ್ಲ, ನಾನು ಮಸ್ತಾಗಿ ಹಾಕ್ಯಂತೀನಿ. ಕೊಳ್ಚೆ ನೋಡಿದ್ರೆ ಒಟ್ಟು ಉರ್ದೋಗುತ್ತೆ. ನನಗೆ ಅಷ್ಟಿಷ್ಟು ಸಿಟ್ಟು ಬರ್ತಾ ಇಲ್ಲ ಕೊಳ್ಚೆ ನೋಡ್ಬಿಟ್ರೆ, ನನಗೆ ಅಷ್ಟಿಷ್ಟು ಸಿಟ್ಟು ಬರ್ತಿಲ್ಲ. ಏನು ಮಾಡೋಣ ಅನ್ನಿಸ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.